ಸ್ನೇಹಿತರೆ, ರಾಮನಾಮವನ್ನು ಬರೆಯೋದಿಕ್ಕೆ ಅಂತಾನೆ ಒಂದು ಪುಸ್ತಕ ಇದೆ. ಈ ಪುಸ್ತಕದಲ್ಲಿ ಇನ್ನೇನೂ ಇಲ್ಲ, ಪುಸ್ತಕದ ಭರ್ತಿ ಪುಟ್ಟ ಪುಟ್ಟದಾದ ಚೌಕಳಿಗಳು ಇವೆ. ಇದರಲ್ಲಿ ನೀವು ರಾಮ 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 ಅಂತ ಬರಿಬೇಕು, ಅಥವಾ ಶ್ರೀರಾಮ ಶ್ರೀರಾಮ ಶ್ರೀರಾಮ, ಹೇಗೆ ಬರೆದ್ರು ರಾಮಂದೇ ಹೆಸರು. ಯಾತಕ್ಕೆ ಈ ಪುಸ್ತಕದ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಸಾಧಾರಣವಾಗಿ ಮನೆಯಲ್ಲಿ ಹಿರಿಯರು ರಾಮನಾಮ ಬರೆಯೋದನ್ನ ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಯಾವುದೋ ಒಂದು ಪುಸ್ತಕ, ಒಂದು ಹಾಳೆ, ಪರವಾಗಿಲ್ಲ, ಜಪ ಹೇಗೆ ಬೇಕಾದ್ರೂ ಮಾಡ್ಬೋದು, ಯಾವಾಗ ಬೇಕಾದ್ರೂ ಮಾಡ್ಬೋದು. ಬರವಣಿಗೆ ಕೂಡ ರಾಮನಾಮವನ್ನು ಬರೆಯೋದು ಯಾವುದೇ ಪುಟದಲ್ಲಾದ್ರೂ ಬರಿಬೋದು. ಆದ್ರೆ ಇದಕ್ಕೆ ಅಂತಾನೆ ಒಂದು ಪುಸ್ತಕ ಇದ್ದಾಗ, ನಾವು ಬರ್ದಿದ್ದಕ್ಕೆ ಲೆಕ್ಕ ಸಿಗುವಾಗ ನಾವ್ ಯಾಕೆ ಇದನ್ನು ಟ್ರೈ ಮಾಡಬಾರ್ದು? ಸೊ ಎಲ್ಲ ಕಾಲದಲ್ಲೂ ಮನುಷ್ಯನಿಗೆ ಬೇಕಾಗಿರೋದು ಸಮಾಧಾನ. ಕಷ್ಟಗಳು ಬರುತ್ತೆ, ಕನಸುಗಳೇ ಇರುತ್ತೆ, ಕೆಲವು ಕನಸು ಆಗತ್ತೆ, ಕೆಲವು ಕನಸು ಆಗಲ್ಲ. ಕಿರಿಕಿರಿಗಳು, ತೊಂದರೆಗಳು, ಅನಾರೋಗ್ಯ ಬೇಕಾದಷ್ಟು. ಮನುಷ್ಯ ಜನ್ಮ ಅಂತ ಬಂದ್ಮೇಲೆ ಎಲ್ಲರಿಗೂ 108 ತಾಪತ್ರಯಗಳು ಇದ್ದೇ ಇರುತ್ತವೆ. ಪ್ರತಿಯೊಬ್ಬರು ಮೆಡಿಟೇಷನ್ಗೆ ಅಂತಾನೆ ಒಂದು ವಿಧಿ ವಿಧಾನಗಳನ್ನ ಕಲ್ತ್ಕೊಂಡು ಮಾಡೋದಕ್ಕೆ, ಧ್ಯಾನ ಮಾಡೋದಕ್ಕೆ ಆಗದೇ ಇರ್ಬೋದು. ಆದ್ರೆ ರಾಮನಾಮ ಬರೆಯೋದು ಕೂಡ ಒಂದು ಮೆಡಿಟೇಷನ್ನೇ. ಏಕಾಗ್ರ ಚಿತ್ತರಾಗಿ ನೀವು ಯಾವುದಾದ್ರೂ ಒಂದು ಕೆಲಸನ ಮಾಡ್ತಾ ಇದ್ದೀರಾ ಅಂದ್ರೆ ಅದು ಕೂಡ ಧ್ಯಾನ. ನಿಮ್ಮ ಉಸಿರು ತಹಬಂದಿಗೆ ಬರುತ್ತೆ, ನಿಮಗೆ ನೆಮ್ಮದಿ ಸಿಗತ್ತೆ, ನಿಮ್ಮ ಆಲೋಚನೆ ಸರಿಯಾದ ದಿಕ್ಕಿನಲ್ಲಿ ಬರುತ್ತೆ. ಆಲೋಚನೆ ಸರಿಯಾಗಿದ್ರೆ ನಾವು ಏನು ಕೆಲಸ ಮಾಡ್ತೀವೋ, ನಾವು ಏನು ಮಾತಾಡ್ತೀವೋ ಎಲ್ಲ ಕೂಡ ಸಮಾಧಾನವಾಗಿ ಸರಿಯಾಗಿ ಇರುತ್ತೆ. ಇನ್ನೇನು ರಾಮನವಮಿ ಬಂತು, ಸೊ ಈ ಟೈಮಲ್ಲಿ ನಿಮ್ಗೆ ರಾಮಕೋಟಿ ಬರಿಬೇಕು ಅಂತ ಅನ್ನಿಸಿದ್ರೆ ಆನ್ಲೈನಲ್ಲಿ ಈ ಪುಸ್ತಕನ ಕೊಂಡ್ಕೋಬೋದು. ಸೊ ಈ ಪುಸ್ತಕದಲ್ಲಿ ಒಟ್ಟು 160 ಪುಟಗಳು ಇವೆ. ಈ 160 ಪುಟಗಳಲ್ಲಿ ಅಡ್ಡ ಅಡ್ಡವಾಗಿ 11 ಚೌಕಳಿ, ಉದ್ದಕ್ಕೆ 57 ಚೌಕಳಿಗಳು ಇವೆ. ಸೊ 11 ಇಂಟು 57 ಅಂದ್ರೆ 627 ಚೌಕಳಿ, ಅದು ಒಂದು ಪುಟದಲ್ಲಿ. ಸೊ ಒಂದು ಪುಟದಲ್ಲಿ 627 ಸಲ ನೀವು ರಾಮನಾಮ ಬರಿಬೋದು ಅಂದ್ರೆ 160 ಪುಟಗಳಲ್ಲಿ 160 ಇಂಟು 627, 1,00,320 ಸಲ ರಾಮನ ಹೆಸರನ್ನ ಬರಿಬೋದು. ಸೊ ಒಂದು ಪುಸ್ತಕ ಇವಾಗ ನೀವು ಕೊಂಡ್ಕೊಂಡು ಬಂದಿದ್ರ ಏನು ತಿಂಗಳು ತಿಂಗಳು ಇದು ಬುಕ್ ಖರ್ಚಾಗತ್ತೆ ಹಿಂಗೆಲ್ಲ ಅನ್ಕೊಳ್ಳೇಬೇಡಿ.
ಸ್ಟಾರ್ಟಿಂಗ್ ಉತ್ಸಾಹ ಇರುತ್ತೆ, ಬರಿತೀವಿ, ಆದರೆ ಹೋಗ್ತಾ ಹೋಗ್ತಾ ನಮ್ಮದೇ 108 ತಾಪತ್ರೆ ಆಗಲೇ ಹೇಳಿದ ಹಾಗೆ ಇರುತ್ತಲ್ಲ. ಕೆಲವು ಸಾರ್ತಿ ಬರಿತೀವಿ, ಕೆಲವು ಸಾರ್ತಿ ಬರೆಯಲ್ಲ. ಆ ನಿರಂತರತೆಯನ್ನು ಕಾಯ್ದುಕೊಳ್ಳೋದು ಸ್ವಲ್ಪ ಕಷ್ಟ. ಬಟ್ ಯಾವುದು ಕಷ್ಟ ಅಲ್ಲ, ನೀವು ಮನಸ್ಸು ಮಾಡಿದ್ರೆ. ಇದನ್ನು ಬರಿತಾ ಹೋಗಿ ಮುಗಿದ ನಂತರ ಇನ್ನೊಂದು ಪುಸ್ತಕನ ಕೊಂಡುಕೊಳ್ಳಿ. ಸೊ ಒಂದು ಪುಸ್ತಕದಲ್ಲಿ ನೀವು ರಾಮನಾಮ ಬರಿತಾ ಇದ್ದೀರಾ ಅಂದರೆ ಅದು ಮುಗಿದಾಗ 1,00,320 ಸಲ ರಾಮನ ಹೆಸರನ್ನ ಬರೆದಿರ್ತೀರ. ಸಾಧ್ಯ ಆದರೆ ಈ ರಾಮನವಮಿಗೆ ರಾಮನ ಹೆಸರನ್ನ ಬರೆಯೋ ಸಂಕಲ್ಪನ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.